ಇಲ್ಲಿವರೆಗೆ ಕಾರ್ಯಕ್ರಮ ನಿರೂಪಣೆ ಮಾಡಿರ್ತಕ್ಕಂಥ ಶ್ರೀ ಮುರಳಿ ಆಚಾರ್ ಅವರಿಗೆ ಗುರುಗಳಿಂದ ಶ್ರೀರಕ್ಷೆ.
ಪರಮ ಪೂಜ್ಯರ ಆಶೀರ್ವಚನ. ಈ ಒಂದು ಆಶೀರ್ವಚನವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಶಿವಯೋಗಿಗಳು, ಗುಡ್ಡದ ವಿರಕ್ತ ಮಠ, ನೀಲಗುಂದ.
ಹತ್ತಾರು ವರ್ಷ ನೆರಳಾಗಿ ನಿಂತ ಮರ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆ ಕಂಬವಾಗಿ ಉಳಿಯಿತು ನೂರಾರು ವರ್ಷ. ನೂರಾರು ವರ್ಷ ಆಳಿದ ಅರಸ, ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ. ಈ ಪವಿತ್ರವಾಗಿರುವಂಥ ಇಲ್ಲಿರುವಂಥ ನೆಲ ಜಲ ಗಾಳಿಯನ್ನು ಪಾವನಗೊಳಿಸಿ ನಿಮ್ಮೆಲ್ಲರ ಆರಾಧ್ಯ ದೇವನಾಗಿ ಹೃದಯ ಗದ್ದಿಗೇರಿಕೊಳ್ಳುವಂಥ ಮೂಲಕರ್ತೃ ಹಾಲವರ್ತಿ ಚನ್ನವೀರ ಮಹಾಶಿವಗಳನ್ನು ಸ್ಮರಣೆ ಮಾಡಿಕೊಂಡು ಆ ಪರಂಪರೆಯ ಬಳಿಹಿಡಿದು ಬಂದಿರುವಂಥ 9ನೇ ಪೀಠಾಧಿಪತಿಗಳಾಗಿರುವಂಥ ಸದ್ಯದ ನಿಮ್ಮೆಲ್ಲರ ಗುರುಗಳಾಗಿ ನಿಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರಾಗಿರುವಂಥ ಪರಮ ಪೂಜ್ಯರು ನಮ್ಮ ಗುರುಸ್ಥಾನದ ಗುರುಗಳಾಗಿರುವಂಥ ಚನ್ನವೀರ ಮಹಾಶಿವಗಳ ಶ್ರೀಚರಣದಲ್ಲಿ ಭಕ್ತಿಯ ಪ್ರಣಾಮ ಸಮರ್ಪಿಸುತ್ತಾ ಈ ಅದ್ಭುತವಾಗಿರ್ತಕ್ಕಂಥ 17ನೇ ಶಿವಾನುಭವದ ಈ ಗೋಷ್ಠಿಯ ಎಲ್ಲ ಹಿರಿಯರಿಗೂ ಕವಿಗಳಿಗೂ ಸಾಹಿತಿಗಳಿಗೂ ಗಣ್ಯರಿಗೂ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ನಿಜಕ್ಕೂ ಕೂಡ ಬಹಳಷ್ಟು ಈ ಶಿವಾನುಭವ ಬಹಳಷ್ಟು ಆನಂದ ತಂದಿದೆ. ಯಾಕಂತಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಈ ನಿಸರ್ಗದಲ್ಲಿ ನಡೀತೈತೆ ಅಂದಾಗ ನಮಗೂ ಬಹಳಷ್ಟು ಆನಂದ, ನಿಮ್ಮೆಲ್ಲರಿಗೂ ಕೂಡ ಖುಷಿಯನ್ನು ತಂದಿದೆ. ಒಂದು ಮಾತೇನೆಂದರೆ 20 ವರ್ಷ ವಯಸ್ಸಿನವರೆಗೆ ಹುಡುಗರಿಗೆ ಗುಡಿಗೆ ಹೋಗಿಲ್ಲ ಅಂದ್ರೆ ನಾವೆಲ್ಲ ವ್ಯಥೆ ಪಡಬೇಕು, ನೋವು ಪಡಬೇಕು. ಏನು ಅರ್ಥ ಆಯ್ತಾ? 20 ವರ್ಷದ ವಯಸ್ಸಿನ ಹುಡುಗರು ದೇವಸ್ಥಾನಕ್ಕೆ ಗುಡಿಗಳಿಗೆ ಹೋಗಿಲ್ಲ ಅಂದ್ರೆ ನೋವು ತರಬೇಕು, ವ್ಯಥೆ ಪಡಬೇಕು ನಾವೆಲ್ಲ. 60 ವರ್ಷ ಆದ ನಂತರ ನೀವು ಮತ್ತಿನ್ನೂ ಗುಡಿಗೆ ಹೋಗ್ತೀರಂದ್ರೆ ಅದು ಕೂಡ ವ್ಯಥೆ ಪಡಬೇಕು, ನೋವು ಪಡಬೇಕು. ಅರ್ಥ ಆಗ್ಬೇಕಷ್ಟೇ ನಿಮಗೆ. ನೀವು ಗುಡಿಗೆ ಪಡಿಗೆ ಹೋಗೋದು ಅವಶ್ಯ ಇಲ್ಲ ಅಂತಿನ್ನ. ಎಲ್ಲಿ ತನಕ ಅವೇನು ಹುಡುಗರು ಅದವ್ರು, ಸಣ್ಣ ಹುಡುಗರು 20 ವರ್ಷ ತನಕ ಅವ್ರು ಗುಡಿಗೆ ಹೋಗ್ಬೇಕು, ಸಂಸ್ಕಾರ ಕಲಿಸ್ಬೇಕು. 20 ವರ್ಷ ಆದ ನಂತರ ಇಂಥ ಗೋಷ್ಠಿಯೊಳಗೆ ಭಾಗವಹಿಸ್ಬೇಕು, ಅನುಭವಿಗಳಾಗಬೇಕು, ಸಂಸ್ಕಾರವಂತರಾಗಬೇಕು, ಸುಸಂಸ್ಕೃತರಾಗ್ಲಿಕ್ಕೆ ಇದೊಂದು ಸನ್ಮಾರ್ಗ ಆಯ್ತಾ. ಆ ರೀತಿ ಒಳಗೆ ನಮ್ಮ ಕಾರ್ತೀಕ ಆಚಾರ್ಯ, ಆಚಾರ್ಯ ಅಂತ ಅನ್ನೋದು ಬೇಕಾಗಿಲ್ಲ ಅನಿಸ್ತೈತಿ. ಕಾರ್ತೀಕ ಇದು ಒಂದು ಕವಿಯ ನಾಮ, ಅದ್ಭುತವಾಗಿರುವಂಥದ್ದು. ಇದು ಕಾರ್ತೀಕ ಮಾಸನ, ಇದು ಕಾರ್ತೀಕ ಕಳೆದು ಮಾರ್ಗಶಿರ ಅಂದ್ರೆ ಇವಾಗೂ ಕೂಡ ದೀಪೋತ್ಸವನ ಸಂಭ್ರಮ ಈಗ. ಇನ್ನು ಮುಂದಿನ ತಿಂಗಳೂ ಅದು ಪುಷ್ಯ ಮಾಸದಲ್ಲಿ ಕೂಡ ಹೆಣ್ಣು ದೇವರು ಕಾರ್ತೀಕ ಅಂತ ಅದು ಹಂಚ್ಕೊಂಡಾರ ಅವ್ರ ದೇವಾನ ದೇವತೆಗಳು. ನಮ್ಮೂರೊಳಗೆ ನೀವು ಬರಂಗಿಲ್ಲ, ನಿಮ್ಮೊಳಗೆ ನಾವು ಬರಂಗಿಲ್ಲ. ಯಾಕಂದ್ರೆ ಹಂಗಾದವು ಅವು. ಪುರುಷ ದೇವರು ಸ್ವಲ್ಪ ಸಪ್ಪೆ ಆಗ್ತಾವು, ಹೆಣ್ಣು ದೇವರದೆಲ್ಲ ಭಾಳ ಸ್ಟ್ರಾಂಗ್.
ಏನೋ ಗೊತ್ತಿಲ್ಲ ನೋಡ್ರಿ, ನೀವೆಲ್ಲ ಆ ಶಕ್ತಿ ಸ್ಥಾನಗಳನ್ನು ನೋಡ್ರಿ ನೀವು, ಭಾರಿ ಸ್ಟ್ರಾಂಗ್ ಅದಾವು. ಆದ್ರೆ ಎಲ್ಲದವು ಹೇಳ್ರಿ, ಇವು ಸಪ್ಪೆನೂ ಅದಾವು ಇವು. ಯಡೂರು ಸಿದ್ಧಲಿಂಗೇಶ್ವರರು, ಉಳವಿ ಚನ್ನಬಸವೇಶ್ವರರು, ಆಮೇಲೆ ಉಜ್ಜಯಿನಿ ಸಿದ್ಧಲಿಂಗೇಶ್ವರರು ಸಪ್ಪೆನ ಬ್ಯಾಳಿವು. ಆದರೂ ಕೂಡ ತಪಸ್ಸಿನ ಶಕ್ತಿ ಐತೆ, ಆ ಮಾತು ಬೇರೆ. ಅದಕ್ಕೆ ಪುಷ್ಯ ಮಾಸದೊಳಗೆ ಯಾರು ಶುಭ ಕಾರ್ಯಗಳನ್ನು ಮಾಡಂಗಿಲ್ಲ, ಹೌದೇನ್ರಿ ಆಚಾರ್ಯ ಅವ್ರ? ನಾವು ಬಸವರಾಜನ್ ಕೇಳ್ರಿ, ಅಥವಾ ನಮ್ಮ ಕಾರ್ತಿಕ್ ಆಚಾರ್ಯ. ಇಲ್ಲಿ ಈಗ ಭಾಳ ವಯಸ್ಸು ಸಣ್ಣದೈತೆ ನಮ್ಮ ಕಾರ್ತಿಕ್ಕಂದು. ಈಗ ಅವ ಅನೇಕ ಸಾಹಿತ್ಯಗಳನ್ನು, ಕವಿಗಳನ್ನು, ಕಾವ್ಯಗಳನ್ನು ಬರಿಬೇಕು. ಸಹಜವಾಗಿ ಬರೆದಿದ್ದಾನೆ ನೋಡಿ. ಇಷ್ಟು ಜನ ಒಟ್ಟಿಗಿದ್ದ ಬರಹಗಳು ಅದಿಮ್ಕೊಂಡು ಕೂತ್ಕೊಂಡಿದ್ದವಿಲ್ಲ, ಅದ್ಭುತವಾಗಿರ್ತಕ್ಕಂಥ ಶಕ್ತಿಗಳು. ಅವನು ಒಮ್ಕೆಲೆ ಸ್ಫೋಟ್ ಮಾಡಿದ್ದಾನೆ. ಅವು ಕಾರಂಜಿಯಂತೆ ಒಳ್ಳೆ ಬಣ್ಣ ಬಣ್ಣದ ಚಿತ್ತಾರದಂತೆ ಮೈಸೂರಲ್ಲಿ ಕನ್ನಂಬಾಡಿ ಅಲ್ಲೇನು ನೀವೆಲ್ಲ ನೋಡ್ಲಿಕ್ಕೆ ಹೋಗ್ತೀರಲ್ಲ ಕಾರಂಜಿಗಳನ್ನು, ಅಂತ ಬಣ್ಣದ ಬಣ್ಣದ ಕಾರಂಜಿಗಳು ಪುಟಿಸ್ತಾ ಇದ್ದಾನೆ ಅದ್ಭುತವಾಗಿರ್ತಕ್ಕಂಥ ಬರಹದಲ್ಲಿ. ಆದರೆ ಇವತ್ತು ಸಾಹಿತ್ಯದ ಈ ಅದ್ಭುತವಾಗಿರ್ತಕ್ಕಂಥ ಕಾರಂಜಿಗಳನ್ನು ನಮ್ಮ ಕಾರ್ತಿಕ ಅದನ್ನು ರಭಸದಿಂದ ಹರಿಸ್ತಾ ಇದ್ದಾನೆ, ಜನರಿಗೆ ಆನಂದ ತರುವಂಥದ್ದು. ಜೊತೆಗೆ ಅವ ಈಗ ಬರ್ಬೇಕಿನ್ನೂ ಲಗ್ನ ಆಗಿಲ್ಲ. ಎಷ್ಟು ವಿಚಿತ್ರ ಅಂದ್ರೆ ಆ ವಯಸ್ಸಿನಾಗ ನಮ್ಮ ಹಾಲೇಶ್ ಅಕ್ಕಂಡವ್ರು ಬಂದಾರ. ನಿಜ ಅದೊಂದು ದೊಡ್ಡ ಸಂಪತ್ತು ನಿಜಕ್ಕೂ ಕೂಡ. ಸರ್ ಅವರು ಭಾಳ ಅವ್ರವ್ರ ದೋಸ್ತರು, ಅವರು ಕವಿಗಳೇ, ಯುವ ಕವಿಗಳೇ. ಈಗ ಯಾಕೆ ಬರಿ ಅಂತ ಹೇಳ್ತೇನೆ ಅಂದ್ರೆ, ಇನ್ನೊಂದಿಷ್ಟು ಪುಸ್ತಕನ ಒತ್ತಾಯ ಒತ್ತಾಯ ಮಾಡಿ ಬರೀರಿ. ಮುಂದೆ ಲಗ್ನ ಆದ್ಮೇಲೆ ಬರೆಯೋಕೆ ಆಗ್ತೈತಿಲ್ಲ ಗೊತ್ತಿಲ್ಲ. ಅದಕ್ಕೆ ಸಾಕ್ರಿಟೇಶ ಹೇಳಿದ. ಸಾಕ್ರಿಟೇಷನ್ ಹೆಂಡತಿ ಹೆಂಗಿದ್ಲು? ಅಯ್ಯೋ ಅಯ್ಯೋ, ಚಂಡಿ ಚಾಮುಂಡಿ ಬಾಯಿ ಹರಕೆ, ಏನು ಅದ್ಭುತವಾಗಿ ಭಾರಿ ಜಗಳ ಗಂಟಿದ್ಲಕ್ಕೆ. ಮತ್ತು ಸಾಕ್ರಿಟೇಷನ್ ದೊಡ್ಡ ಸಾಹಿತ್ಯ ಹೌದಿಲ್ಲ. ಅವಾಗ ಒಂದ್ಸಲ ಬಂದ ಅತಿಥಿಗಳಿಗೆ ಒಂದಿಷ್ಟು ಏನಾದರೂ ಟೀ ಮಾಡು ಅಂತ ಹೇಳಿದರು. ಆಕೆ ಒಳಗೆ ನಿಂತ ಸಿಕ್ಕಾಪಟ್ಟೆ ಬೆದ್ಲು, ಏನು ಸಕ್ಕರೆ ತಂದಿಟ್ಟಿಯಾ, ಚಾಪುಡಿ ತಂದಿಟ್ಟಿಯಾ, ನೀರು ಐತ, ಹಂಗ ಹಿಂಗ ಸಿಕ್ಕಾಪಟ್ಟೆ ಬೆದ್ಲು. ಬೈದು ಎಲ್ಲ ಬಂದವರೆಲ್ಲ ಅವರಂದ್ರು, ದೊಡ್ಡ ಸಾಹಿತಿ, ಇವ್ರ ಕುಟುಂಬ ನೋಡಿದ್ರೆ ಭಾರಿ ಸಹಧರ್ಮಿಣಿ ಜೊತೆಗಿರ್ಬೋದು ಹಾಗೆ ಅಂತ ಅವು ಕನಸ್ಕೊಂಡಿದ್ವು. ಒಳಗೆ ಗುಡುಗಿದ್ದು ನೋಡಿದ್ರೆ ಅವು ಒಂದು ನಮೂನೆ ಆದವು. ಅವು ಇನ್ನೂ ತರಲಿಲ್ಲ ಟೀ ಅಂದ. ಯಾರು ಸಕ್ರೆ ತಂದಾಕೆ ನೀರು ತಂದು ಸುರು ಬಿಟ್ಲ ಅವನ ಮ್ಯಾಗ. ಅವ್ರು ಹೇಳಿದ್ರವರು, ಆಗಲೇ ಗುಡುಗಿತ್ತ ಸಿಡ್ಲು ಮಿಂಚು, ಈಗ ಮಳೆ ಆತ್ ನೋಡ್ರಿ ಅಂದ. ಇಷ್ಟು ತಾಳ್ಮೆಯಿಂದ ಕವಿ ಸಾಹಿತ್ಯವನ್ನು ಬರೆದಾತ. ಅದಕ್ಕೆ ಹೆಂಡತಿ ಚೆನ್ನಾಗಿದ್ರ ನಿನ್ನ ಕಾವ್ಯ ಕಾವ್ಯಮಯ, ಹೆಂಡತಿ ಸ್ವಲ್ಪ ಏನಾರು ಎದ್ದೊತ್ತದ್ದು ಇದ್ರೆ ಕಾವ್ಯ ಮಾಯನೇ. ಅದಕ್ಕೆ ಕಾರ್ತಿಕ್ ಆಚಾರ್ಯ ಅವರು ನಿಜಕ್ಕೂ ಕೂಡ ಬರೀ ಇದಷ್ಟೇ ಕಾವ್ಯ ಸಾಹಿತ್ಯದಲ್ಲಿ ಅಷ್ಟೇ ಇಲ್ಲ, ಆತ ವೈದಿಕತ್ವನೂ ಮಾಡ್ತಾನೆ ಅದ್ಭುತವಾಗಿರ್ತಕ್ಕಂಥ. ನೋಡಿ, ಇವರು ಆಚಾರ್ಯ ಏನಿದಾರಲ್ಲ, ಇವರು ಶಾಸ್ತ್ರಿಗಳು, ಬಸವರ ಶಾಸ್ತ್ರಿಗಳು, ಕಾರ್ತಿಕ್ ಶಾಸ್ತ್ರಿಗಳವರು.
ದೊಡ್ಡ ದೊಡ್ಡ ಹೋಮ ಹವನ, ಹೊಸ ಮನೆ ಪ್ರವೇಶ, ನವಗ್ರಹ ಶಾಂತಿ ಎಲ್ಲವನ್ನೂ ಅದ್ಭುತವಾಗಿ ಸುಶಾಸ್ತ್ರೀಯವಾಗಿ, ಯಾಕಂದ್ರೆ ವೈಜ್ಞಾನಿಕವಾಗಿಯೇ ಜನರಿಗೆ ಅರಿವನ್ನು ಮೂಡಿಸಿ ಅವರ ಮನೆ ಪ್ರವೇಶವನ್ನಾಗಲಿ ಕಾರ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಒಳಗೂ ಕೂಡ ಅದಾರೆ. ನೋಡಿದರೆ ಈ ವಯಸ್ಸಿನ ಒಳಗೆ ಒಬ್ಬ ಎಷ್ಟು ಜವಾಬ್ದಾರಿಯಿಂದ ಅದೆಲ್ಲ ಏನಂದ್ರೆ ತಂದೆ ತಾಯಿಗಳ ಪುಣ್ಯ ಅಂತ ನನಗೆ ಭಾಳಷ್ಟು ಆನಂದ ತರ್ತಾ ಇದೆ. ಯಾಕಂದ್ರೆ ಅವರು ಹಂಗಾದಾರ, ಮನೆಯೊಳಗೆ ಹೋಗ್ರಿ ಯಾರೇ ಗುರುಲಿಂಗ ಜಂಗ ಬಂದರೂ ಕೂಡ ಪೂಜೆ ಪ್ರಸಾದ ಮಾಡಿಸಿ ಕಳಿಸ್ತಾ ಇದ್ದಾರೆ. ಅಂಥ ಸಂಸ್ಕಾರಯುಕ್ತ ಮಕ್ಕಳನ್ನ ನೀವೆಲ್ಲ ಹಡಿಬೇಕು. ಯಾಕಂದ್ರೆ ಅಕ್ಕಿ, ಗೋಧಿ, ಬೆಲ್ಲ, ಜೋಳ ಇಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಎಲ್ಲಿಂದ ತರ್ತೀರಿ? ಪರದೇಶದಿಂದ ಆಮದು ಮಾಡ್ಕೋಬಹುದು. ನಮ್ಮ ದೇಶದಲ್ಲಿ ಒಳ್ಳೆ ಮಕ್ಕಳಿಲ್ಲ ಅಂದ್ರೆ ಎಲ್ಲಿಂದ ತರ್ಸ್ಕೊಂತೀರಿ? ಪರದೇಶದಿಂದ. ಅಲ್ಲಿಲ್ಲ. ಒಳ್ಳೆ ಮಕ್ಕಳು, ಸಂಸ್ಕಾರಯುಕ್ತ ಮಕ್ಕಳು ಅಂತಂದ್ರೆ ಭಾರತ ದೇಶದಲ್ಲೇ. ಮತ್ತೆ ಇಲ್ಲೇ ಇಲ್ಲ ಅಂದ್ರೆ ಎಲ್ಲಿಂದ ತರ್ಸ್ಕೊಂತೀರಿ ನೀವು? ಅದಕ್ಕೆ ಆ ಅದ್ಭುತವಾಗಿರ್ತಕ್ಕಂಥ ಇಂಥ ಮಕ್ಕಳನ್ನು ಹಡಿದ್ರೆ ಹೆತ್ತ ತಾಯಿ ತಂದೆಗಳಿಗೆ ಎಷ್ಟು ಖುಷಿ. ಏನು ಬಂಗಾರ ಹಾಕಿದ್ರೆ ಖುಷಿ ಆಗೋದಿಲ್ಲ ಅವರಿಗೆ, ಅಂತ ಖುಷಿ ಆಗ್ತದೆ. ಅದಕ್ಕೆ ಇವತ್ತು ನಮಗೆ ಬೇಕಾಗಿರುವಂಥದ್ದು ಮಕ್ಕಳು ವಿಜ್ಞಾನಿಗಳು ಬೇಕಾಗಿಲ್ಲ, ಶಿಕ್ಷಣ ತಜ್ಞರು ಬೇಕಾಗಿಲ್ಲ, ಆಮೇಲೆ ಪದ್ಮಶ್ರೀ ಪದ್ಮಭೂಷಣ ಇವನ್ನ ಪ್ರಶಸ್ತಿ ಪಡೆದವರು ನಮಗೆ ಬೇಕಾಗಿಲ್ಲ. ಬೇಕಾಗಿರುವಂತಂದ್ರೆ ಒಳ್ಳೆ ಉತ್ತಮ ಮಕ್ಕಳು ಬೇಕಾಗ್ಯಾವತ್ತು ನಮಗೆ. ಆ ಸಂಸ್ಕಾರ ಇಲ್ದಕ್ಕೆ ಏನಾಗ್ಬಿಟ್ಟೈತೆ ಅಂತಂದ್ರೆ ವೃದ್ಧಾಶ್ರಮ ಜಾಸ್ತಿ ಆಗ್ತಾ ಇದ್ದಾವೆ. ನೋಡ್ರಿ, ವಿಚಾರ ಮಾಡ್ರಿ ನೀವೆಲ್ಲ. ಯಾರು ವೃದ್ಧಾಶ್ರಮದಾಗ ಇದಾರೆ ಅಂತಂದ್ರೆ ಅವ್ರ ಮಗ ಫಾರಿನಾಗಿರ್ಬೋದು, ಇಂಜಿನಿಯರು, ಡಾಕ್ಟರ್, ದೊಡ್ಡ ದೊಡ್ಡ ಹೈಯರ್ ಆಫೀಸರ್ ಆಗಿದ್ದಾನೆ. ನೀವು IAS AS ಓದಿ ನೀವೆಲ್ಲ ದೊಡ್ಡ ದೊಡ್ಡ ಆಫೀಸರ್ ಆಗೋದು ಕಷ್ಟನೇ ಐತಿ ಈಗ. ಅವಾಗಾದ್ರೂ ಕೂಡ ಅವರಿಗೆ ಈ ರೀತಿಯಾಗಿ ಒಳ್ಳೆ ಹೆಸರು ಪಡ್ಕೊಂಡಿದ್ದ ಈ ರವಿ ಚನ್ನಣ್ಣವರಂಥವ್ರು ಒಳ್ಳೆ ಆದರ್ಶ ಬೀಜವನ್ನ ಸಮಾಜದೊಳಗ ಜನರಲ್ಲಿ ಬಿತ್ತಾ ಇದ್ದಾರೆ. ಅವ್ರ ಆದರ್ಶನ ಅದಾರ. ಅದಕ್ಕೆ ಅಂಥ ಮಕ್ಕಳನ್ನು ನೀವು ಹಡಿಬೇಕು. ಜೊತೆಗೆ ಇಂಥ ಮಹಾತ್ಮರನ್ನು ಕೂಡ ನೀವು ಜಗತ್ತಿಗೆ ಕೊಟ್ಟಿದ್ದೀರಿ ತಾಯಿ ತಂದೆಗಳೇ. ನಿಮಗೇನು ದೊಡ್ಡದಲ್ಲ, ಸಂಸ್ಕಾರನ ಕೊಡ್ರಿ ಅಂತ ಹೇಳಿದ್ರ ಜೊತೆಗೆ ಮುಸುಕಿನೆಡೆಗೆ ಅಂತೇಳಿ ಒಂದು ಪುಸ್ತಕ ಬರೆದಿದ್ದಾನೆ, ಬೆಳಕಿನೆಡೆಗೆ. ಯಾಕಂತಂದ್ರೆ ಅದು ಕುವೆಂಪುರು ಕೂಡ ಒಂದು ಕಡೆ ಹೇಳ್ತಾ ಇದ್ದಾರೆ ನೋಡಿ, ಭಾಳಷ್ಟು ಬೆಳಕಿನ ಮುಸುಕಿನೆಡೆಗೆ ಅಂತಲೇ ಹೇಳ್ತಾರೆ. ಒಂದು ಮುಸುಕಿದಿ ಮಬ್ಬಿನಲ್ಲಿ ಕರುಣಾಳು ಬಾ ಬೆಳಕು ಮುಸುಕಿದಿ ಮಬ್ಬಿನಲ್ಲಿ ಅಂತ. ಲೀಡ್ ಕೈಂಡ್ಲಿ ಲೈಟ್, ನಮಗೆ BA ಓದೋ ಕಾಲಕ್ಕೆ ಒಂದು ಇಂಗ್ಲೀಷ್ ಪುಸ್ತಕ ಇತ್ತದು, ಇತ್ತಲ್ರಿ ಸರ್? ಆ ರೀತಿಯಾಗಿ ಲೀಡ್ ಕೈಂಡ್ಲಿ ಲೈಟ್ ಅಂತೇಳಿ ಬೆಳಕಿನೆಡೆಗೆ ನಮ್ಮ ಪಯಣ ಅಂತ. ಆ ರೀತಿಯಾಗಿ ಇಲ್ಲೇನಿದೆ ಅಂದ್ರೆ ಅವ್ರದ್ದು ಕಲ್ಲಳ್ಳಿ, ನಮ್ಮ ಗುರುಸಿದ್ದಯ್ಯನವ್ರು ಯಾವ್ರು ಹೇಳ್ರಿ? ಕಲ್ಲಳ್ಳಿ, ಇವ್ರದ್ದು ಕಲ್ಲಳ್ಳಿನೇ. ಇದು ಮುಸುಕಿಂದ ಅಲ್ಲಿದು ಎಮ್ ಎಮ್ ಇದು ಕೆ ಕಲ್ಲಳ್ಳಿ. ಕುಲುಮರು ಜಾಸ್ತಿ ಅದಾರೆ. ಕುಲುಮ ಇದು ಎಂ ಅಂತ ಯಾಕೆ ಬಂದ್ರೆ ಮುಸುಕಿನ ಕಲ್ಲಳ್ಳಿ ಅಂತ. ಏನು ಮುಸುಕಿ ಐತೆ ಗೊತ್ತಿಲ್ಲ, ಪರ್ದೆಗೆ ಪೀಚೆ ಏನಿದೆ, ಪರ್ದೆದ ಹಿಂದೆ ಮುಸುಕು ಹಾಕೊಂಡೈತೇನು? ಮುಸುಕು ಅನ್ನೋದೇ ಒಂದು ಕತ್ತಲೆ ಅಂತ. ಆ ಕತ್ತಲೆಯನ್ನು ಸರಿಸಲಿಕ್ಕಾಗಿ ಇಂಥ ಕವಿಗಳು, ಸಾಹಿತಿಗಳು, ಒಳ್ಳೊಳ್ಳೆ ಸಂಸ್ಕಾರಯುಕ್ತ ಮಕ್ಕಳು ಆ ಊರಲ್ಲಿ ಜನಿಸೋದ್ರಿಂದ ಬಹಳಷ್ಟು ಒಳ್ಳೆ ಸಂಸ್ಕಾರ ಸಿಗುತ್ತೆ. ಇನ್ನು ಮೇಲೆ ಅದಕ್ಕೆ ಮುಸುಕಿನ ಕಲ್ಲಳ್ಳಿ ಅನ್ನೋದು ಬೇಕಾಗಿಲ್ಲ, ಬೆಳಕಿನ ಕಲ್ಲಳ್ಳಿ ಅನ್ನಬಹುದಲ್ಲ. ಆ ರೀತಿ ಒಳಗೆ ಬೆಳಗಲಿ ಅಂತಕೊಂಡು ತುಂಬುರುದು ಹಾರೈಸಿ, ನನಗಿಷ್ಟವಾಗಿರುವಂಥ ಯುವ ಕವಿ ಅಂದರೆ ನಮ್ಮ ಕಾರ್ತಿಕ. ಅಷ್ಟು ಸಂಸ್ಕಾರ ನಮ್ಮನ್ನಂತೂ ಬಿಡುವುದಿಲ್ಲ ಅಂತ. ಏನೇ ಕಾರ್ಯಕ್ರಮ ಇದ್ದರೂ ಹೇಳಿದ್ದ ಅಜ್ಜರ ಹೂವಿನಡಗಲಿ ಒಳಗೆ ತಾವು ಬಂದು ಅದನ್ನ ಪುಸ್ತಕ ಬಿಡುಗಡೆ ಮಾಡಬೇಕು, ಅಲ್ಲಿ ದಯಮಾಡಿಸ್ಬೇಕು ಅಂತ ಬುಕ್ ಮಾಡಿದ್ದ. ಆದರೆ ಅಲ್ಲಿ ಒಂದು ಸ್ಥಳಾವಕಾಶದ ಒಂದು ಕೊರತೆಯಿಂದ ಇಲ್ಲಿ ಐತೆ ಅನ್ನೋದು ಗೊತ್ತಾಗಿ ನನಗೆ ಫೋನ್ ಮಾಡಿದ. ಭಾಳ ಸಂತೋಷ ಆಯ್ತು. ನಿಮ್ಮಂಥ ಪುಸ್ತಕಗಳು, ನಿಮ್ಮಂಥ ವ್ಯಕ್ತಿಗಳನ್ನು, ತಂದೆ ತಾಯಿಗಳನ್ನು ಇಲ್ಲಿ ಪರಿಚಯ ಮಾಡಿಕೊಡ್ತೀವಿ ಅಂದ್ರೆ ಅದ್ರ ಜೊತೆಗೆ ನೋಡ್ರಿ ಅದ್ಭುತವಾಗಿರ್ತಕ್ಕಂಥ ನಮ್ಮ ಕೊಟ್ರಯ್ಯನವರು, ತೋಮ ಶಂಕರಯ್ಯನಂಥವ್ರು, ನಮ್ಮ ಇವರು ಶಂಕರ ಬೆಟಗೇರಿ ಅಂತವರು, ಆ ಸರ್ ಕೂಡ ಎಷ್ಟು ಅದ್ಭುತವಾಗಿ ಶಂಕರಯ್ಯನವರು ಅದೇ ಅಲ್ಲ ನೋಡಿದರೆ ಇಂಥ ವ್ಯಕ್ತಿಗಳನ್ನು ಇಲ್ಲಿ ಕರ್ಕೊಂಬರಕ್ಕೆ ಹಚ್ತು ನಿಜಕ್ಕೂ ಕೂಡ.
ಶಂಕರಯ್ಯನವರು ಶಂಕರಯ್ಯನವರು ಶಂಕರಯ್ಯನವರು
ಅದಕ್ಕೆ ಈ ಒಂದು ಪರಿಸರ ನೋಡಿ ಎಷ್ಟು ನೋಡಿ ಅವರು ಒಂದು 25,000 ರೂಪಾಯಿ ಕಾಣಿಕೆ ಕೊಟ್ಟರು ಶಂಕರಯ್ಯನವರು. ಅಜ್ಜಾರು ಒಂದು ಮಾತು ಹೇಳ್ತಾರೆ, ಏನು ಹೇಳಿದ್ರು ಅಂದ್ರೆ ಜಂಗಮರು ಭಾಳ ಕಟಗಿರಿರ್ತಾರೆ, ಅವ್ರಿಗೆ ಕೊಡೋ ಬುದ್ಧಿ ಇರುದಿಲ್ಲ ಅಂತ.
ಕಟುಕರಂದ್ರಿಪ್ಪ, ಭಕ್ತಿ ಇರೋದಲ್ಲ, ಭಕ್ತಿ ಇರೋದಲ್ಲ.
ಭಕ್ತಿ ಇರಲ್ಲ, ಭಕ್ತಿ ಇರೋದಿಲ್ಲ, ಕರುಳು ಕಟುಗರಿಗೆ ಕರುಣೆ ಇರಲ್ಲ.
ಮತ್ತೆ ಏನ ತಂದ್ರಿ ದಳಿ ನನಗ
ಅವ್ರಿಗೆ ಕೊಡೋ ಬುದ್ಧಿ ಇರೋದು ಕಡಿಮೆ, ಇಸ್ಕೋ ಬುದ್ಧಿ ಯಾಕಂದ್ರೆ ಕೊಟ್ಟು ಕೊಟ್ಟು ಕಲಿಸಿಬಿಟ್ಟಿರ್ತಾರೆ ನಮಗೆ.
ಭಕ್ತಿ ಇರಲ್ಲ.
ಈಗ ಹಾಗೆ ನೋಡ್ರಿ ಅವರೆಲ್ಲ ಭಾಳ ಅದ್ಭುತವಾಗಿ 25,000 ರೂಪಾಯಿ ಇದು ಅಭಿವೃದ್ಧಿಗಾಗಿ ಕೊಟ್ಟಿದ್ದಾರೆ.
ಭಕ್ತಿ ಇಲ್ಲ.
ಇದು ಅಜ್ಜಾರಿಗೆ ಸಲ್ಲೋದಲ್ಲಿ ಇದು ಇಲ್ಲಿ ಅಭಿವೃದ್ಧಿಗಾಗಿ ಇವರೇ ಅದನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅಜ್ಜರ ಪಾದ ಹಿಡಿದು ಅಷ್ಟೇ ಇಲ್ಲೇ
ಪ್ರಥಮ ಆಯ್ತು ದುಡಿದಲ್ಲ.
ಇಲ್ಲ, ಇದು ಇನ್ನೂ ಇದ್ರ ಕನಸು ದೊಡ್ಡದಿದೆ, ಬೆಳಕು ಆಗ್ತಾ ಇದೆ, ಜೊತೆಗೆ ಇದನ್ನು ಬೆಳೆಸ್ಬೇಕು. ಇದೊಂದು ಒಂದು ಏನಂದ್ರೆ ಇಲ್ಲಿ ಪ್ರವಾಸಿ ತಾಣ, ಇದು ಯಾತ್ರಾ ಸ್ಥಳ ಮಾಡಬೇಕು ಅನ್ನೋದು ಒಂದು ಕನಸು ಐತಿ. ಇಲ್ಲಿ ಅನೇಕ 12ನೇ ಶತಮಾನದಲ್ಲಿರುವಂಥ ಎಲ್ಲ ಶರಣರು, ಯಾಕಂತಂದ್ರೆ ಆ ಬಳಿವಿಡು ಬಂದಿರತಕ್ಕಂಥವ್ರು ಲಿಂಗನಾಯಕರು, ಚನ್ನುಶಿವಗಳು. ಅವ್ರದ್ದು ಅದೇನು ಕಟ್ಟಿದೆ ಅಲ್ಲಿ ಬೇವಿನ ಕಟ್ಟಿ, ಅಲ್ಲಿ ಮರ ಕಲ್ಲೇನಿದೆಯಲ್ಲ, ಅದೇ ಶಿವಾನುಭವ ಅಲ್ಲಿ ಕೂತ್ಕೊಂಡು ಭಕ್ತರಿಗೆ ಬೋಧನೆ ಮಾಡ್ತಾ ಇದ್ರು ಮೊದಲೆಲ್ಲ. ಅದಕ್ಕೆ ಅಲ್ಲೇ ಪ್ರಾರಂಭಕ್ಕೆ ಪಂಚವಟಿ ಅಂಥೇಳಿ ಒಂದು 5 ಬಿಲ್ಪತ್ರಿ ಮರ, ಬನ್ನಿಪತ್ರಿ, ಆರಿ ಈಗೇನೋ ನಟ್ಟಿದ್ವಿ. ಆದ್ರೆ ಇಲ್ಲೇ ಹೊಲಗಳ ಗದ್ದೆಗಳಿರೋದು, ರೈತರಿರೋದ್ರಿಂದ ಸ್ವಲ್ಪ ದನ ಕರುಗಳಿಂದ ಸ್ವಲ್ಪ ತೊಂದರೆ ಆಗಿದೆ. ಇಲ್ಲೆಲ್ಲ ಬಿಲ್ಪತ್ರಿ ಮರಗಳು ಇನ್ನೂ ಸಿಗುತ್ತವು, ನಾವು ಅದೇವೆ ಅಂತ ತೋರಿಸ್ತೇವೆ, ಇವನ ಅವನು ಬೆಳಗಿಸುವಲ್ರು ಯಾರು. ನಾವು ಬಂದಾಗ ಒಂದಿಷ್ಟು ಏನೋ ತೆಗೆದು ತೆಗೆದು ನೀರು ಹಾಕ್ತೇವೆ, ಮತ್ತೊಂದು ತಿಂಗಳ ತನಕ ನೀರಿಲ್ಲ. ಪತ್ರಿಗಳು ಎಂಥ ಚೆನ್ನಾಗಿ ಸಿಗ್ತವು. ಅದಕ್ಕೊಂದು ಕಾಯಕಲ್ಪ ಆಗಬೇಕು. ಇನ್ನು ಒಂದು ಮಾತು ಹೇಳಿದ್ರು ಯಾರ ಏನಂದ್ರೆ ಗುರುಸಿದ್ದಯ್ಯನವ್ರ ಮನಸ್ಸು ಮಾಡಿದ್ರು. ಯಾರು ಹೇಳಿದ್ರು ಅದನ್ನು? ಇವರೇ ಹೇಳಿದರು, ಶಂಕರ ಬೆಟಗೇರಿ ಅವರು, ಗುರುಸಿದ್ದಯ್ಯನವ್ರ ಮನಸ್ಸು ಮಾಡಿದ್ರಿ ರೋಡ್ ಆಗ್ತೈತಿ ಅಂತ. ಯಾಕ ಅಂತಂದ್ರೆ ಹೌದು ಅನಿಸ್ತು ನನಗೂ. ಅಲ್ಲೇ ಶಿಖರ ಸಿದ್ದೇಶ್ವರ ಐತೆ ಅವ್ರ ಊರಾಗ. ಅವರು ಕಲ್ಲಳ್ಳಿಯಿಂದ ಶಿಖರ ಸಿದ್ದೇಶ್ವರ ಅಂತ ಹಿಂಗೆ ಬೆಟ್ಟ ಇದೆ, ಅಲ್ಲೇ ಜನ ಹೋಗೋದು ಕಡಿಮೆ, ಆದ್ರೆ ಕ್ಷೇತ್ರ ಮಹತ್ವ ದೊಡ್ಡದಿದೆ. ಅಲ್ಲಿಗೆ ಊರ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತೈತಿ?
ಅಲ್ಲ, 3 ಕಿಲೋಮೀಟರ್ ಆಗತ್ರಿ, 2.5 ಕಿಲೋಮೀಟರ್ ಈಗ.
2.5 ಕಿಲೋಮೀಟರು MLA ಕಡೆಯಿಂದ ರೋಡ್ ಮಾಡಿಸಿದ್ದಾರೆ. ಅಲ್ಲಿ ಆ ಕಾರು ಹೋಗಂಗಿಲ್ಲ, ಬಸ್ ಹೋಗಂಗಿಲ್ಲ, ಏನಿಲ್ಲ, ಅಲ್ಲಿ ಯಾರು ಹತ್ತುದಿಲ್ಲ. ಇಲ್ಲಿ ಪ್ರತಿದಿನಾನು ಜನ ವಾಕ್ ಬರ್ತಾ ಇದ್ದಾರೆ, ಇಲ್ಲಿ ಯಾಕೆ ಮಾಡಬಾರ್ದು ಅಂತ ಅದಕ್ಕೆ ಅವ್ರು ಪ್ರಶ್ನೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ಕಾಕತಾಳಿ ಅನ್ನಿಸ್ತೈತೆ ನನಗೆ. ನಮಗೂ ಹೇಳಕ್ತು ಆನಂದ ಆಯ್ತು. ಗುರುಸಿದ್ದಯ್ಯನವ್ರು ಮನಸ್ಸು ಮಾಡಿದ್ರಂದ್ರಲ್ಲ, ಅಲ್ಲಿ ಮನಸ್ಸು ಮಾಡಿದ್ದಕ್ಕೆ, ಅವ್ರು ಮನಸ್ಸು ಮಾಡಿದ್ದಕ್ಕೆ ಅಲ್ಲಿ ಆಗಿದೆ ಅಲ್ಲಿ. ಅದಕ್ಕೆ ಆ ರೀತಿ ಒಳಗೆ ಇದೊಂದು ಆಗಬೇಕು. ಇವತ್ತು ವಿಶೇಷವಾಗಿ ನಮ್ಮ ದಾದಾಪುರದ ಮೃತ್ಯುಂಜಯ ಬಂದಾನೆ, ಯಾಕೆ ಬಂದಾನೆ ಗೊತ್ತಿಲ್ಲ. ಆತ MLA ಸೇವಾದಳದೊಳಗೆ ಇರ್ತಕ್ಕಂಥ ಅವನು ಒಬ್ಬ ಭಾಳ ಯಂಗ್ ಮ್ಯಾನ್, ಗೊತ್ತಿಲ್ಲ ನಿಮಗೆ, ಭಾಳ ಒಳ್ಳೆ ಹುಡುಗ ಅದ, ಎದ್ ನಿಂತು. ಆತ MLA fan ಒಳಗೆ ಇರುವಂಥ ವ್ಯಕ್ತಿ ಆತ. ಆತನೂ ಕೂಡ ನೀವು ಸ್ಪೋರ್ಟ್ಸ್ ಮಾಡ್ರಿ. ಅದಕ್ಕೆ ಆ ರೀತಿ ಒಳಗೆ ಗಮನ ಹರಿಸಿರಿ ಅಂತ ತಿಳ್ಕೊಂಡು ತುಂಬ ಹೃದಯದಿಂದ ಹಾರೈಸುತ್ತಾ, ಇನ್ನು ವಿಶೇಷವಾಗಿ ನಮ್ಮ ಶಾಂತೂರಯ್ಯನವರು, ಅವರು ಹಣ್ಣಾದ ವ್ಯಕ್ತಿಗಳು, ಸಾಹಿತಿಗಳು ಹೌದು, ಉಪನ್ಯಾಸಕರು, ಅದ್ಭುತ ಉಪನ್ಯಾಸಕರು. ನೋಡಿದ್ರೆ ಅವ್ರು ಎಷ್ಟು ನಗನಗತೆ ಇದನ್ನೆಲ್ಲ ಸಣ್ಣ ಮಕ್ಕಳಂಗ ನೋಡ್ಕೊಂತ ನಕ್ಕೊಂತ ಕುತ್ಕೊಂಡಾರಂದ್ರೆ ನಿಜಕ್ಕೂ ಕೂಡ ಅದು ತುಂಬಿದ ಕೊಡ. ಅಂಥ ಅನುಭವಗಳು, ಅಂಥ ವ್ಯಕ್ತಿಗಳನ್ನು ನಾವು ಸಿಗೋ ಕಷ್ಟ. ಪ್ರತಿ ತಿಂಗಳೂ ಬರ್ತಾ ಇದ್ದಾರೆ ಸಮಯ ಸಿಕ್ಕರೆ ಅಡ್ಡಾಡ್ಕೊಂತ. ಮತ್ತು ಇದು ಅಲ್ಲೇನು, ಅದಕ್ಕೆ ನಾವೇನು ಬಿಡು ದೊಡ್ಡ ಸಾಹಿತಿಗಳಿದ್ದೇವೆ, ಪ್ರೊಫೆಸರ್ ಆಗಿ ಎಲ್ಲ ಆಗಿ ಮುಕ್ತರಾಗಿ ಬೇಕಾದ್ರೆ ಪೆನ್ಷನ್ ಬರ್ತೈತೆ ಅಂತ ಕುಂದ್ರದಲ್ಲ. ಇದು ನಿತ್ಯವೂ ಕೂಡ ಈ ಅನುಭವನ ಕೇಳೋದ್ರಿಂದ ನಮ್ಮ ಮನಸ್ಸಿಗೆ ಆನಂದ ಆಗ್ತದೆ. ಆನಂದ ಪಡುವಂಥ ವ್ಯಕ್ತಿಗಳವರು. ಆನಂದವೇ ಆರೋಗ್ಯ. ಅದಕ್ಕೆ ಅದೇನು ಹೇಳ್ತಾರೆ, ದಸ್ ದವಾ ಏಕ್ ಹವಾ ಅಂತ. 100 ದವಾಖಾನೆಗಳು ಅಡ್ಡಾಡಿದ್ರೆ ನಮ್ಮ ರೋಗ ಹೋಗೋದಿಲ್ಲ. ಇಂಥ ಪವಿತ್ರವಾಗಿರ್ತಕ್ಕಂಥ ಇದರಲ್ಲಿ ನಾವು ತೊಡಗಿದ್ವು ಅಂತಂದ್ರೆ ನಿಜಕ್ಕೂ ಕೂಡ ಅದು 100 ರೋಗಗಳನ್ನು ನಿವಾರಣೆ ಮಾಡ್ತೈತಿ. ಒಂದು ನಗು, ನಗುವಿನ ಬಗ್ಗೆ ಹೇಳಿದರು. 100 ನಗು, ಇದು ಒಂದು ನಗು 100 ರೋಗಗಳನ್ನು ನಿವಾರಣೆ ಮಾಡ್ತೈತಂತೆ. ಅದಕ್ಕೆ ಆ ರೀತಿಯಾಗಿ ನಮ್ಮ ಸರ್ ಅವರು ಧಾರ್ಮಿಕವಾಗಿ, ಆಮೇಲೆ ಅವ್ರದ್ದು ಒಂದು ನಗು ಪುಸ್ತಕ ಬರ್ದಾರ ಅವರು. ಏನ್ರಿ ಅದ್ರ ಹೆಸರು?
1008 ನಗೆ.
ಹೌದು, ಆ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ನಗು ಪುಸ್ತಕಗಳನ್ನು ಕೂಡ ನಗಿರಿ ಅಂತ ತಿಳ್ಕೊಂಡು ಬರೆದಿದ್ದಾರೆ. ಅದ್ರ ಜೊತೆಗೆ ಉಜ್ಜಯಿನಿ ಜಗದ್ಗುರುಗಳ ಬಗ್ಗೆ ಇವರು ಮಹಾ ತಪಸ್ವಿಗಳು, ಬುಕ್ಕಾಂಬುದಿಯಲ್ಲಿ ಕಲ್ಲಿನ ಗುಡ್ಡದೊಳಗೆ ತಪಸ್ಸು ಮಾಡಿರುವಂಥ ವ್ಯಕ್ತಿಗಳು. ಆಗಿನ ಕಾಲದೊಳಗೆ ಹಾನಗಲ್ ಕುಮಾರ ಮಹಾಶಿವಗಳು ಶಿವಯೋಗ ಮಂದಿರ ಕಟ್ಟಬೇಕು ಅಂತ ಸಂಕಲ್ಪ ಮಾಡಿ ಬಳ್ಳಾರಿಗೆ ಬಂದಾಗ ಅಜ್ಜವರು ಕೂಡ ಅದು ಸಂಕಲ್ಪಕ್ಕೆ ಸಹಕಾರ ನೀಡಿ 3,000 5,001 ಕಾಣಿಕೆಯನ್ನ ಅವ್ರ ಜೋಳಿಗೆ ಹಾಕಿದ್ದಾರೆ. ಇದು ಆಶೀರ್ವಾದ ಅಲ್ವೇನು? ನೋಡಿದ್ರೆ ಆ ಶಿವ ಮಂದಿರ ಶಕ್ತಿ ಹೆಂಗೈತೆ ಅನ್ನೋದನ್ನ. ಅಷ್ಟೇ ಅಲ್ಲ, ಶಿವಯೋಗ ಮಂದಿರವನ್ನ ಕಟ್ಟಬೇಕಂದ್ರೆ ಹೆಂಗಿರ್ಬೇಕದು, ಏನ್ ಆದರ್ಶ ಅಂದ್ರೆ, ಶಿವಯೋಗ ಮಂದಿರಕ್ಕಿಂತ ಈ ಹಾಲವರ್ತಿ ಮಠ ಏನೈತಲ್ರಿ, ಅಷ್ಟೊಳಗೆ ಈ ಶನಿ ಶಿವಗಳು ಕಟ್ಟಿದ್ರಲ್ಲಿ ಗುರುಕುಲ ನಡೆದಿತ್ತು. ನಾನೇ ಅನ್ನುವಂಥ ಮಹಾತ್ಮರು ಜಿಜ್ಞಾಸಿಗಳು ಅಲ್ಲಿದ್ರಲ್ಲ, ಈ ಮಾದರಿಯಲ್ಲಿ ಇರ್ಬೇಕಂತ ಹುಡ್ಕೊಂಡು ಬಂದ್ರು ನೋಡ್ರಿ. ಅವರು ಕರ್ಕೊಂಡು ಯಾರು ಬಂದಿದ್ರಂದ್ರ ಕುರುವತ್ತಿ ಮಹಾದೇವ ಸ್ವಾಮಿಗಳಂದ್ರಿ, ಶತಾಯುಷ ಅವರೆಲ್ಲ ಭಿಕ್ಷೆ ಮಾಡ್ತಾ ಇದ್ರು ಶಿವಮಂದಿರಕ್ಕೆ. ಕರ್ಕೊಂಬಂದು ಇದನ್ನೆಲ್ಲ ನೋಡಿ ಇದ ಮಾದರಿಯಲ್ಲಿ ಇರಬೇಕು ಅಂತ ಮಲ್ಲಿಂಕೇರಿ ಚನ್ನಬಸ್ವಾಮಿಗಳಿದ್ರು ಆ ಸಮಯದೊಳಗೆ.
ಶಿವಾನುಭವ ಚಕ್ರವರ್ತಿ.
ಇದು ಶಿವಾನುಭವ ಚಕ್ರವರ್ತಿಗಳು ಅವ್ರ ಕಡೆಯಿಂದ ಅನುಭವವನ್ನು ಕೇಳಿದ್ದಾರೆ. ನೋಡಿದರೆ ಹಾನಗಲ್ಲ ಕುಮಾರೇಶ್ವರರು ಪ್ರಥಮವಾಗಿ ಇಲ್ಲಿ ಕೂಡ ಈ ಭಾಗಕ್ಕೆ ದಯಮಾಡಿಸಿದ್ದಾರೆ. ಜೊತೆಗೆ ಅವ್ರು ಕರ್ಕೊಂಬಂದಿರುವಂಥ ಕುರುವತ್ತಿ ಸ್ವಾಮಿ ಅಂತ ಏನದಾರಲ್ಲ, ಕುರುವತ್ತಿ ಮಠಕ್ಕೆ ತೋಟದಾರ ಮಠಕ್ಕೆ ಅವ್ರು ಬಿಟ್ಟು ಹೋಗ್ಬಿಡ್ತಾರೆ. ಶಿವಮಂದಿರದಲ್ಲಿದ್ದಾರೆ ಅವರು ಪ್ರಥಮ ಸಾಧಕರೊಳಗೆ. ಅವ್ರದ್ದು ಏನಂದ್ರೆ ವಿದ್ಯೆ ಇದ್ದಿದ್ದಿಲ್ಲ ಅವರಿಗೆ, ಪ್ರವಚನ ಇದ್ದಿದ್ದಿಲ್ಲ. ಅವ್ರೇನು ಶಿವಮಂದಿರಕ್ಕೆ ಭಿಕ್ಷೆ ಮಾಡ್ತಿದ್ರು ಹಳ್ಳಿಗಳಿಗೆ. ಅಂಥವರಲ್ಲಿ ಕುರುವತ್ತಿ ಮಠ ಖಾಲಿ ಇತ್ತು, ಅಲ್ಲಿ ತಪಸ್ವಿಗಳನ್ನು ಇಟ್ಟು ಹೋದರು. ಇಂಥ ಅವಿನಾಭಾವ ಸಂಬಂಧ. ಅದಕ್ಕಂತ ಸಿದ್ಧಲಿಂಗ ಜಗದ್ಗುರುಗಳ 100 ವರ್ಷದ ಶತಮಾನೋತ್ಸವದ ಸಾಂಕೇತಿಕವಾಗಿ ತಪಸ್ಸು ಮಾಡಿ 100 ವರ್ಷ ಸಾಂಕೇತಿಕವಾಗಿ ಮೊನ್ನೆ ಬುಕ್ಕಾಂಬುದಿ ಒಳಗೆ ಅದ್ಭುತವಾಗಿ ಈಗಿನ ಜಗದ್ಗುರು ಮಹಾಸನ್ನಿಧಿಯವರು ರಂಭಾಪುರಿ ಜಗದ್ಗುರುಗಳು ಕೂಡ ಇವ್ರ ಪ್ರಭಾವಕ್ಕೊಳಗಾಗಿ ಅವ್ರ ಹೆಸರು ಇಟ್ಟಿದ್ದು ಸಿದ್ಧಲಿಂಗ ದೇವರು. ಅವ್ರ ಹೆಸರು ಮೊದ್ಲ ಸಿದ್ಧಲಿಂಗ ಶಿವಾಚಾರ್ಯರು, ಹಳ್ಳ್ಯಾಳ್ದಾರ, ನಮ್ಮೂರು ಅಲ್ಲೇ ಬೆಟ್ಟದೂರು, ಭಾಳ ಅವ್ರು ಶಿವಮಂದಿರದಾಗಿದ್ದರು ರಂಭಾಪುರಿ ಜಗದ್ಗುರು ಈಗಿನವರು. ಹಿಂಗಾಗಿ ಸಾಮರಸ್ಯತೆ ಇರಲಿ ಅಂತ ಗುರುಗಳು ಕೂಡ ಅಲ್ಲಿ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ದನ್ನು ನೋಡಿದ್ವಿ. ಅಂತ ತಪಸ್ವಿಗಳು ಇಲ್ಲ ಅನ್ನಂಗಿಲ್ಲ, ಈಗೂ ಕೂಡ ಅದರ ಮುಂಡ್ರಿಗೆ ಜಗದ್ಗುರು ನೋಡಿದ್ದೀರಿ ನೀವು, ಈ ಸಲ ದಯಮಾಡಿಸಿದ್ರಿಲ್ಲೇ. ಈಗಿನ ಶತಮಾನದ ಈಗಿನ ದಿನಮಾನದ ಮಹಾ ತಪಸ್ವಿಗಳು ಅಂತ ಗುರುಗಳನ್ನು ಕಳ್ಕೊಂಡ ಮೇಲೆ ಹುಡುಕುದು ಬೇಡ, ಇದ್ದಾಗ ನಾವು ಅವರಲ್ಲಿ ಭಕ್ತಿ ಭಾವದ ನಡ್ಕೊಂಡು ಪುನೀತರಾಗಿ ನಿಂತುಕೊಂಡು ಹೇಳಿ ಇದಕ್ಕೆಲ್ಲ ಬಹಳಷ್ಟು ಸಹಕಾರಗೊಳಿಸತಕ್ಕಂಥದ್ದು. ನಮ್ಮ ರಾಜಶೇಖರ ದಂಪತಿಗಳನ್ನು ನಾವು ಭಾಳ ನೆನೆಸಬೇಕು. ಈ ಪ್ರತಿ ಅಮಾವಾಸ್ಯೆಗಿಂತ ಹಿಂದಿರುವಂಥ ರವಿವಾರ ನೀವು ಅದನ್ನ ಅರ್ಥ ಮಾಡ್ಕೊಡ್ರಿ. ಇಲ್ಲಿ ಕಾರ್ಯಕ್ರಮ ನಡೆದು ಏನಂದ್ರೆ ಅಮಾವಾಸ್ಯೆ ಮುಂದೈತಂದ್ರೆ ಯಾವ ರವಿವಾರ ಬರ್ತಾವಲ್ಲ ಅದೇ ರವಿವಾರ ಇಲ್ಲೇ ಪ್ರಥಮವಾಗಿ ಬೆಳಿಗ್ಗೆ ಒಂದು ತಿಂಗಳು ಹೋದಂದ್ರೆ ಯಾರು ಬರಲ್ಲ ಇಲ್ಲೇ. ಆದ್ರೆ ಬೆಳಿಗ್ಗೆ ಬೇಗ ಬಂದು ದಂಪತಿಗಳಿಬ್ರು shiva ಪಾರ್ವತಿಯರು ಏನು ಬಂದು ಇಲ್ಲಿ ಕೈಲಾಸದಿಂದ ಬಂದು ಶಿವರು ಸೇವೆ ಮಾಡ್ತಾರೆ ಅನ್ನೋ ಹಂಗೆ ನಮ್ಮ ತಾಯಿ ಮತ್ತು ರಾಜಶೇಖರಣ್ಣರು ಇದನ್ನೆಲ್ಲ ಕಸ ಹೊಡೆದು ಸ್ವಚ್ಛ ಮಾಡಿ ಕುರ್ಚಿ ಹಾಕಿ ಏನು ಅದ್ಭುತ. ಅದ್ರ ಜೊತೆಗೆ ನಮ್ಮ ಯುವ ಭಕ್ತನಾಗಿರ್ತಕ್ಕಂಥ ನಮ್ಮ ಸಂತೋಷ್, ಡಾಕ್ಟರ್ ಸಂತೋಷ್ರವರು, ನಮ್ಮ ಗುರುಸಿದ್ದಯ್ಯನವರು ಇದಕ್ಕಿಂತ ಮೊದಲ ಬಂದು ಭಾಳ ಸೇವಾ ಮಾಡಿದ್ದಾರೆ. ಆದ್ರೆ ಇತ್ತಿತ್ತಲಾಗ ಏನಾಗೈತೆ ಅವರಿಗೆ, ವಯಸ್ಸಾತು, ಹಿಂಗೆ ಹಿಂಗೆ ಅಡ್ಡಾಡಕತ್ತೆ ಅಳಗಾಡಕತ್ತಾರೆ ಈಗ ಅವರು. ಯಾಕಂದ್ರೆ ನಮ್ಮ ಶಂಕರಯ್ಯನವರ ಸಮಕಾಲೀನರನ್ನು ಕಾಣ್ತೈತಿ, ಮತ್ತು ಅವ್ರ ಪರಿಚಯ ಅದಾರ ಅಂತ ಹೇಳಿದ್ರೆ ಇಲ್ಲ, ಅವರು ಭಾಳ ಭಾಳ ಭಕ್ತಿರಿ ಗುರುಸಿದ್ದಯ್ಯನವ್ರ ಬಗ್ಗೆ ಎರಡು ಮಾತನೇ ಇಲ್ಲ. ಮತ್ತು ವಯೋ ಗುಣಧರ್ಮ ಪಾಪ ಏನಂತಾರೆ,
ಗಟ್ಟಿದಾರ ಅವ್ರಿಗೇನ್ ಕಾಲ್ ನೋವು
ಗಟ್ಟದಾರ ಗಟ್ಟದಾರ. ಆದ್ರೆ ಮತ್ತೆ ಅದೇನೋ ಕೈಕಾಲು ಇದು ಸ್ವಲ್ಪ ಈಗೆಲ್ಲ ಬಂದವಲ್ಲ, ಏನಾಗಿಲ್ಲಲ್ಲ, ಏ ಬೆಸ್ಟ್ ಆತು.
ಏನೇನಾಗಿಲ್ಲ ಏನೇನಾಗಿಲ್ಲ ಅಂತಾರೆ.
ಹಂಗಾದ್ರೆ ಮುಂದಿನ ತಿಂಗಳು ಅವರೇ ಇರ್ತಾರೆ ಫಸ್ಟ್. ಇರಲಿ, ನಿಜಕ್ಕೂ ಕೂಡ ಪ್ರಸಾದ ತೊಗೊಂಬಂದಿದ್ದಾರೆ ಪಾಪ ಅವರು ಪುಣ್ಯಾತ್ಮರು. ಎಲ್ಲ ಅವರನ್ನ ಕರ್ಕೊಂಡು ಮತ್ತೆ ಅತಿಥಿಗಳು ಕರ್ಕೊಂಡು ಅವ್ರಿಗೆ ಅನೇಕ ಅತಿಥಿಗಳ ಪರಿಚಯ ಇಲ್ಲಿ ಪರಿಚಯ ಮಾಡಿಸೋದು ಅವ್ರ ದೊಡ್ಡ ಗುಣ ನಿಜಕ್ಕೂ ಕೂಡ. ಯಾಕಂದ್ರೆ ನಾವು ಸೇವೆ ಮಾಡೋದ್ರ ಜೊತೆಗೆ ಎಲ್ಲರಿಗೂ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡುವಂಥ ದೊಡ್ಡ ಗುಣ ಅವರಲ್ಲಿ ಐತಿ. ಆ ದೇಶದೊಳಗೆ ಎಲ್ಲ ಪುಣ್ಯಾತ್ಮರು ಇವರು ನಿಮ್ಮ ಪೈಕಿನ
ರವೀಂದ್ರ ಕಂಬ, ರವೀಂದ್ರ ಕಂಬ ರಿಟೈರ್ಡ್ ಮೇಸ್ಟರ್ ಅವರು,
ರಿಟೈರ್ಡ್ ಮೇಸ್ಟ್ರು ಅವರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಹೊಸ ಹೊಸ ಮುಖಗಳು ನೋಡ್ರಿ.
ಆಚಾರ್ಯ ಅವರು,
ನಮ್ಮ ನಕ್ಷತ್ರ ಚಾನೆಲ್ ಬಗ್ಗೆ ನಾನು ಹೇಳ್ಬೇಕು ಭಾಳಷ್ಟು.
ಕೃಷ್ಣ.
ಯಾಕಂತಂದ್ರೆ ನಮ್ಮ ಕಾರ್ತಿಕ್ ಆಚಾರ್ಯ ನನ್ನನ್ನು ಇಂಟರ್ವ್ಯೂ ಮಾಡಿದ.
ಏನು ಯಾವಾಗ ಅಂತಂದ್ರೆ ಗುರು ಪೂರ್ಣಿಮೆ ಬರುತ್ತಲ್ಲ, ಗುರು ಪೂರ್ಣಿಮೆ ಬಂದಾಗ ಗುರುಗಳ ಬಗ್ಗೆನೂ ಒಂದು ಸಂದರ್ಶನ ಇಟ್ಕೋಬೇಕು ಅಂತ ಅವರಿಗೆ ಮತ್ತು ನಮ್ಮ ನಕ್ಷತ್ರ ಚಾನಲ್ ಅವರಿಗೆ ಅದು ಕಲ್ಪನೆ ಬಂದಾಗ ಯಾರನ್ನ ಆಯ್ಕೆ ಮಾಡ್ಕೋಬೇಕು, ನಮ್ಮ ನೀಲ್ಗುಂದ ಅಜ್ಜರದರ ಸಮರ್ಥರದಾರ ಅಂತೇಳಿ ನಮ್ಮನ್ನು ಕರ್ಕೊಂಡು ಹೋಗಿ ಭಾಳಷ್ಟು ಚೆನ್ನಾಗಿ ಇಂಟರ್ವ್ಯೂ ತೊಗೊಂಡ್ರು. ಆಮೇಲೆ ಅದು ಭಾಳಷ್ಟು ಹೈಲೈಟನ್ನು ಆಯ್ತು, ಭಾಳ ಫೋನ್ ಬಂದು ನಮಗೆ ನಿಮ್ಮ ನಕ್ಷತ್ರ ಬಗ್ಗೆ ನಾವು ಹೆಮ್ಮೆಯಿಂದ ಹೇಳಿದ್ದೇವೆ. ಇವತ್ತು ಕೂಡ ಪುಣ್ಯಾತ್ಮರು ಬಂದು ಇದನ್ನೆಲ್ಲ ಕವರ್ ಮಾಡಿದ್ದಾರೆ, ಭಾಳ ಸಂತೋಷವಾಗಿರ್ತಕ್ಕಂಥದ್ದು. ಮತ್ತಿನ್ನೂ ಅನೇಕ ನಮ್ಮ ಇವರು ಬಂದಿದ್ದಾರೆ, ಯಾರು ಚನ್ನಬಸಗೌಡರು ಪಾಟೀಲ್ರು, ಅವರು ಕಾಶಿ ಮಠದ ಹತ್ರ ಅವರು ರಿಟೈರ್ಡ್ ದನಗಳ ಡಾಕ್ಟರ್, ಅವರು ದನಗಳ ಡಾಕ್ಟರು. ಆದರೂ ಇತ್ತಿತ್ತಲಾಗಿ ಮನುಷ್ಯರ ಡಾಕ್ಟರ್ನೂ ಆಗ್ಯಾರ ಅವರು. ಯಾಕಂದ್ರೆ ಒಳ್ಳೆ ಚೆನ್ನಾಗಿ ಹೇಳಿದ್ರು, ಮೂರು ಅಕ್ಷರದ್ದು ಹೇಳಿದ್ರು ನೋಡ್ರಿ, ಜನನ ಮೂರಕ್ಷರ, ಮರಣ ಮೂರಕ್ಷರ, ಇದನ್ನೆಲ್ಲ ತಿಳ್ಕೊಡ್ರಿ ಅಂತ ನಮ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅವರು. ನಿಜಕ್ಕೂ ಕೂಡ ಮೊನ್ನೆ ಅವರಿಗೆ ಹೌದು ಮೊನ್ನೆ ಅವರಿಗೆ ಇದು ಗವಿಸಿದ್ಧ ಇಲ್ಲ, ಮೊನ್ನೆ ಗವಿಸಿದ್ದೇಶ್ವರ ಮಠದೊಳಗೆ ಅವರಿಗೆ ಒಂದು ನಮ್ಮ ಸನ್ನಿಧಿಯೊಳಗನೆ ಒಂದು ಪ್ರಶಸ್ತಿಯನ್ನು ಕೊಟ್ಟರು.
ಹೋದ ತಿಂಗಳು.
ನಿಜಕ್ಕೂ ಕೂಡ ಅವಿಸ್ಮರಣೀಯ, ಭಾಳಷ್ಟು ಒಳ್ಳೆಯರವರು. ಅವರ ಸಂಸ್ಕಾರ, ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲ ಬಳಗ ಬಂದಿತ್ತು, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಇನ್ನು ನನಗೂ ಸ್ವಲ್ಪ ಪರಿಚಯ ಇದ್ದನ್ನ ನಾನು ಹೇಳೋ <laughs> ನನಗೂ ಪರಿಚಯ ಇಲ್ಲ. ನಮ್ಮ ನಾಗಲಿಂಗಪ್ಪರ ಮಗ
ಜಿಲೇಬಿ ತಿಂಗಳ ತರ್ತಾರೆ
ಏನ್ ಜಿಲೇಬಿ ಅವ್ರು ಬಂದಾರ? ಯಾರು ತಂದಾರ? ಬಂದಾರ ಬಸವರಾಜಪ್ಪರ? ನಮ್ಮ ಅವರು ಕೂಡ ಒಳ್ಳೇದು. ಬಸವರಾಜಪ್ಪರ ಜಿಲೇಬಿ ತಂದಿರ? ಯಾಕೆ ನಮ್ಗೆ ನೈವೇದ್ಯ ಆತಿ ಹೊತ್ತ ಜಿಲೇಬಿ.
ಬುದ್ಧಿ ನಂಬಿ.
ಹೌದ್ರಿ? ಏ ಪುಣ್ಯಾತ್ಮರ, ಪ್ರತಿ ತಿಂಗಳು ಜಿಲೇಬಿ. ಅದಕ್ಕೆ ಅವ್ರಿಗೆ ಜಿಲೇಬಿ ಜಿಲೇಬಿ ಜಮ್ಮಣ್ಣ ಅಂತ ಹೆಸರು ಇಟ್ಬಿಟ್ಟೆ ಅವರಿಗೆ. ಈ ಸಲ ಜಿಲೇಬಿ ನಮ್ಗೆ ಹೆಂಗಾಗೈತೆ ಅಂದ್ರೆ ನೈವೇದ್ಯ, ದೇವರಿಗೆ ನೈವೇದ್ಯ ಮಾಡ್ತಾ ಉಣ್ತಾವ ಅವು. ಈ ಇರ್ಲಿ ಇರ್ಲಿ ಏನಿಲ್ರಿ, ನಾವು ತಗೋದಲ್ಲ. ಭಾಳ ಸಂತೋಷ ನಿಜಕ್ಕೂ ಕೂಡ. ಹಿಂಗ ಆನಂದವಾಗಿ ಪ್ರಸಾದ, ಜ್ಞಾನ ಪ್ರಸಾದ, ಅನ್ನ ಪ್ರಸಾದವನ್ನು ಪ್ರತಿ ತಿಂಗಳ ನಗನಗುತ್ತಾ ಹಂಚ್ಕೋನು ಎಲ್ಲರೂ. ಅಜ್ಜಾರು ಗಂಭೀರವಾಗಿ ನಿಮ್ಗೆ ತತ್ವವನ್ನು ತಿಳಿಸ್ತಾರೆ, ನಾನು ಒಂದಿಷ್ಟು ಹಾಸ್ಯಮಯವಾಗಿ ಹೇಳಬೇಕು. ಮತ್ತೆ ನಾನು ಅದೇ ಗಂಭೀರವಾಗಿ ಹೇಳಕತ್ತೀನಿ ಅಂತಂದ್ರೆ ಹೊಟ್ಟೆ ಹಸಿದೊಂದ ಸಂಕಟ. ಈಗ ನಾವು ಹೇಳೋದೊಂದ ತಲೆ ಕೆಟ್ಟ ಮತ್ತೆ ಮುಂದಿನ ತಿಂಗಳು ನೋಡೋದು ಬರ್ರಿ ಅಜ್ಜಾರು ಅಂದಿಗಿಂದಿರಿ ಅಂತೇಳಿ. ಅದಕ್ಕೆ ನಾನು ಶಾಂತ ರೀತಿ ನಿಮ್ಮ ನಗಿಸ್ತಾ ಇನ್ನೊಬ್ಬ ವ್ಯಕ್ತಿಯನ್ನು ನೋಡ್ರಿ, ಅನೌನ್ಸ್ ಮಾಡಿದವರು ಎಷ್ಟು ಚೆನ್ನಾಗಿ ಅದಾರಲ್ರಿ. ಮುರಳಿ, ಕೃಷ್ಣನ ಮುರಳಿ ಕೊಳಲು ಭಾಳ ಚೆನ್ನಾಗಿ ನುಡಿಸಿದ್ರಿ ಸರ, ಭಾಳ ಆನಂದವಾಗಿ. ಅವನು ಆಚಾರ್ಯನೇ ನೋಡ್ರಿ, ಅದು ಹೆಂಗೆ ಮ್ಯಾಗ್ನೆಟ್ ನೀವು ಹೇಳಿದ್ರೇನು? ಓಹೋ, ಭಾಳ ಸಂತೋಷ ಆಯ್ತು. ನಿಜಕ್ಕೂ ಕೂಡ ಬೆಳಿಬೇಕು, ಯುವಕರೆಲ್ಲ ಬೆಳೀರಿ, ಚೆನ್ನಾಗಿ ಹೇಳ್ರಿ. ಶರಣ ತತ್ವ ಬಗ್ಗೆನೂ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಸರ್. ಕದಳಿ ಅಧ್ಯಕ್ಷ ನಮ್ಮ ತಾಯಿ ಅವರು ಗಂಭೀರ, ಅವರು ಇಬ್ಬರು ದಂಪತಿಗಳು, ಅವರು ಕೂಡ shiva ಪಾರ್ವತಿ ಬಸವಣ್ಣ ನೀಲಾಂಬಿಕೆಯರು ಇದ್ದಂಗೆ ಅದಾರ ತಾಯಿಗಳು. ನಿಜಕ್ಕೆ ಪ್ರತಿ ವರ್ಷನೂ ಪ್ರತಿ ತಿಂಗಳೂ ಕೂಡ ಬಂದು ಸೇವೆ ಮಾಡ್ತಾರೆ, ಭಾಳ ಇಂಪ್ರೂವ್ ಆಗಿದ್ದಾರೆ. ನಿಜಕ್ಕೂ ಕೂಡ ಭಾಳ ನಿಮ್ಗೆ thanks ಹೇಳ್ಬೇಕು ನಾನು. ಇನ್ನೂ ಭಾಳ ಚೆನ್ನಾಗಿ ಕೊಟೇಶನ್ಗಳನ್ನು ಹೇಳುತ್ತಾ ಹೇಳುತ್ತಾ ತಾಯಿಗಳ ಬೆಳೀರಿ. ಯಾಕೆ ಜೋಡಿ ಒಂದ ಗಾಲಿ ಐತಿ, ಇನ್ನೊಂದು ಗಾಲಿಯಲ್ಲಿ ಐತಿ.
ಕರ್ಬಸಣ್ಣರು ಅವರು ಕೂಡ ಸದಾ ಇಲ್ಲಿ ಇರಾರ ಅವರು.
ದಿನ
ಗೌರಮ್ಮ ತಾಯಿಯವರು ಹೌದಲ್ಲ, ಮಲ್ಲಿಕಾರ್ಜುನ್ ಸರ್ ಶರಣರಪ್ಪ ಅವರು ಕೂಡ ಗೌರಮ್ಮ ತಾಯಿ ಅವರಿಗೆ ಪ್ರಶಸ್ತಿ.
ಮಲ್ಲಿಕಾರ್ಜುನ್ ಸರ್. ದಿನ ಈ ಮಠದ ದಿನ ಪೂಜೆ ಮಾಡ್ತಾರೆ.
ಹೌದ್ರಿ, ಮಾಡ್ರಿಪ್ಪ, ನಿಮಗೆ ಸಂಕಲ್ಪ ಮಾಡ್ಕೊಂಡು ಮಾಡ್ರಿ. ಅಜ್ಜಯ್ಯ ನಾನು ನಿಮ್ಮ ಸೇವಾ ಮಾಡ್ತೀನಿ, ನನಗೇನಾದರೂ ಒಳ್ಳೇದು ಮಾಡಂತ ತಿಕ್ಕೊಂಡು ಹೇಳ್ರಿ, ಸಂಕಲ್ಪ ಮಾಡ್ರಿ, ನಿಜಕ್ಕೂ ಕೂಡ ಖಂಡಿತ ಆಗ್ತಾಯಿದೆ, ಒಳ್ಳೇದದು. ನಿರಂತರ ಮಾಡ್ಕೊಂಡು ಹೋಗ್ರಿ ಅಂತ ತುಂಬ ಹೃದಯ ಹಾರೈಸುತ್ತಾ, ಇನ್ಯಾರು ಉಳಿದೇವೋ ಗೊತ್ತಿಲ್ಲ.
ನಮ್ಮ ಹಾರ್ಮೋನಿಯಂ.
ಹಾರ್ಮೋನಿಯಂ ನಮ್ಮ ಬಾಗಳಿ ಸರ್ ಅವರ ಭಾಳ ಅದ್ಭುತ ರೀ. ಅವರೆಲ್ಲ ಕಲಾವಿದರು, ಬಾಗಳಿ ಅಂದ್ರೆ ಕಲಾವಿದರ ಒಂದು ಒಕ್ಕೂಟಲ್ಲಿ ಅವರು. ನೀವು ಗುಣವಿಶ್ವೇಶ್ವರ ಪಾತ್ರ ಮಾಡ್ತಾರೆ ಸರ್, ಭಾಳ ಅದ್ಭುತ, ಭಾಳ ಅದ್ಭುತ. ಅದು ವಯಸ್ಸಾದದ್ದನ್ನು ಷಡಕಪ್ಪ ಮಾಡ್ತಿದ್ದ, ಬಾಲ್ಯ ತರುಣ್ ಇದ್ದರೆ ಇವರೇ ಮಾಡ್ತಾರಪ್ಪ. ಗುಣಬಸವೇಶ್ವರ ಪಾತ್ರವನ್ನು ಭಾಳ ಅದ್ಭುತವಾಗಿ ಮಾಡ್ತಾರೆ. ಇತ್ತಿತ್ತಲಾಗಿಲ್ಲ ಅದು ಸ್ವಲ್ಪ. ಹೌದೌದು, ಅಲ್ಲಿ ಕಲಾವಿದರು ಭಾಳ ಸಂಗೀತ, ತಬಲ, ಆದರೆ ಬೇರೆ ನಾಟ್ಯ ವೈದ್ಯರು ಜಾಸ್ತಿ ಆಗಿಬಿಟ್ಟಾರೆ. ಈಗ ನಾಟ್ಯ ವೈದ್ಯರು ಜಾಸ್ತಿ ಆಗಿಬಿಟ್ಟಾರೆ. ಎಲ್ಲಿ ನೋಡ್ತೀವಿ ಬಾಗಿಲು ಕೀಲು ಮೂಳೆ ಮುರಿತಾರೆ, ಕಟ್ತಾರೆ. ಏನು ನನಗೆ ತಿಳಿದಂಗೆ ಆಗೈತೆ ಅದು, ಏನೋ ಗೊತ್ತಿಲ್ಲ. ಅಂತೂ ಒಂದೇ ಕೇಳಿದ್ದೆ ನಾನು, ಹೊಸೂರಪ್ಪಂದು ಈ ಇತ್ತಿತ್ತಲಾಗಿಂದು ಸಿಕ್ಕ
ಅವರು ಒಬ್ರು ಇದ್ರು, ಈಗ ಎಲ್ಲಾರು ಹಚ್ಕೊಂಡ್ಬಿಟ್ಟಾರಲ್ಲ.
ಎಲ್ಲರೂ ಆಗ್ಯಾರ. ಆಗಲಿ, ಮತ್ತೊಂದಿಷ್ಟು ಅಂದ್ರೆ ಜಾಸ್ತಿ ಮುರ್ಕೋಬೇಡ್ರಿ. ಅವು ಜಾಸ್ತಿ ಆಸ್ಪತ್ರೆ ಆದಂಗೆ ನಾವು ಎದೋತದ್ದು ಮುರ್ಕೊಂಡು ಅಲ್ಲಿ ಹೋಗ್ಬೇಕು ಅನಿಸ್ತೈತಿ. ಅವ್ದೇನಂತಾರ, ರೋಗಿಗಳು ಜಾಸ್ತಿ ಆದಂಗೆ ಡಾಕ್ಟರ್ ಜಾಸ್ತಿ ಆಗಿಬಿಡ್ತಾರೆ, ಹೌದಿಲ್ರಿ? ಮೂರ್ಖರು ಜಾಸ್ತಿ ಆದಂಗೆ ಮಠಾಧಿಪತಿಗಳು ಜಾಸ್ತಿ ಆಗ್ತಾರೆ. ಅದಕ್ಕೆ ಇರಲಿ, ಮೂರ್ಖರು ಇರುವವರೆಗೆ ಮಠಾಧಿಪತಿಗಳು, ಗಾರ್ಧಬರು ಇರುವವರೆಗೂ ಅಗಸರು ಅನ್ನಂಗನೆ ನಿಜಕ್ಕೂ ಕೂಡ ನೀವೆಲ್ಲ ನಿಮ್ಮ ನಿಮ್ಮ ಭಾರಗಳನ್ನು ಕಡಿಮೆ ಮಾಡಿಕೊಳ್ಳ್ರಿ, ಆನಂದವಾಗಿರಿ ಅಂತ ತುಂಬ ಹೃದಯ ಹಾರೈಸಿ ನಮ್ಮ ಆಶೀರ್ವಾದ ಕುರಂ ಕೊಡ್ರಿ.
ಅರ್ಥಗರ್ಭಿತವಾಗಿ ಏನೋ ಈ ಒಂದು ಬಿರುಬಿಸಿಲಲ್ಲಿಯೂ ಕೂಡ ತಮ್ಮೆಲ್ಲರನ್ನು ನಗೆಗಡಲಿನಲ್ಲೇ ತೇಲುವಂತೆ ಮಾಡಿ ಆ ಮೂಲಕವೇ ತಮ್ಮ ಜ್ಞಾನಾಮೃತವನ್ನು ಉಣಬಡಿಸಿರುವಂತಹ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಚನ್ನಬಸವ ಮಹಾಶಿವಯೋಗಿಗಳು ನೀಲಗುಂದ ಇವರಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ.
Nakshatra TV local news, ಇದು ನಿಮ್ಮದೇ ಧ್ವನಿ.